ಸರ್ಕಾರಿ ಮಾದರಿ ಪ್ರಾಥಮಿಕ ಹೊಳೆ ಇಟಗಿ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜೆ ಹಾಗೂ ಏಳನೇ ತರಗತಿ ಮಕ್ಕಳ ಬೀಳ್ಕೊಡುಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಏಳನೇ ತರಗತಿ ಮಕ್ಕಳ ಭವಿಷ್ಯ ಉಜ್ವಲವಾಗಲೆಂದು ಶುಭ ಹಾರೈಸಲಾಯಿತು. ಶಾಲೆಯ ಹಚ್ಚ ಹಸಿರಿನ ಸುಂದರ ವಾತಾವರಣ ಮಕ್ಕಳ ಮನಸ್ಸಿಗೆ ಮುದ ನೀಡುತ್ತಿದ್ದು, ಪ್ರಧಾನ ಗುರುಗಳಾದ ಶರಣಪ್ಪ ಹುಲ್ಲಲ್ಲಿ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯಿತಿ, ಎಸ್ಡಿಎಂಸಿ, ಗ್ರಾಮದ ಗುರು ಹಿರಿಯರು ಪರಿಶ್ರಮದ ಪ್ರತಿಫಲ ಶಾಲೆಯ ವಾತಾವರಣವು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ಇದಲ್ಲದೆ ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಧಾರವಾಡದಲ್ಲಿ ನಿಂಗಣ್ಣ ಕುಂಟಿಯವರು ದಿವಂಗತರಾದ ತಿಪ್ಪಮ್ಮ ಕುಂಟಿ ಹಾಗೂ ತಾರಮ್ಮ ಕುಂಟಿ ಇವರ ಸ್ಮರಣಾರ್ಥ ಒಂದು ಲಕ್ಷ ದತ್ತಿ ಅನುದಾನ ನೀಡಲಾಗಿದ್ದು, ಪ್ರತಿ ವರ್ಷ ಈ ಅನುದಾನದಿಂದ ಬರುವ ಬಡ್ಡಿ ಹಣದಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ನೀಡುವುದಲ್ಲದೆ ಆದರ್ಶ ವಿದ್ಯಾರ್ಥಿಗಳನ್ನು ಗುರುತಿಸಿ ಆರ್ಥಿಕ ನೆರವನ್ನ ನೀಡುತ್ತಿರುವುದು ನಿಜವಾಗಿಯೂ ನಿಂಗಣ್ಣ ಕುಂಟಿಯವರ ಶಿಕ್ಷಣದ ಬಗ್ಗೆ ಇರುವ ಕಾಳಜಿ ಎತ್ತಿ ತೋರಿಸುತ್ತದೆ. ಜಿಆರ್ ಕೆಂಚರೆಡ್ಡರ್ ನಿವೃತ್ತ ಜಂಟಿ ನಿರ್ದೇಶಕರವರು ಮೂರು ಕೊಠಡಿಗಳಿಗೆ ಒಂದು ಲಕ್ಷ ಖರ್ಚು ಮಾಡಿ ಟೈಲ್ಸ್, ಕಲ್ಲು ಹಾಗೂ ಶಾಲೆಗೆ ಸುಣ್ಣ ಬಣ್ಣ ಮಾಡಿಸಿರುವ ಅವರ ಕಾರ್ಯವನ್ನು ಎಂದಿಗೂ ಮರೆಯುವಂತಿಲ್ಲ. ಇದೇ ಸಂದರ್ಭದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವೈಜ್ಞಾನಿಕ ಮನೋಭಾವ ಬಿಂಬಿಸುವ ಜಾಗೃತಿ ಎಂಬ ನಾಟಕವನ್ನ ಪ್ರದರ್ಶನ ನಿಜವಾಗಲೂ ಮನ ಮಿಡಿಯುವಂತಿತ್ತು. ಸಾರ್ಥಕ ಶಿಕ್ಷಕ ಸೇವೆ ಸಲ್ಲಿಸಿದ ಆರ್ ಎಸ್ ಬುರ್ಡಿ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಿರುವುದು ಅತ್ಯುತ್ತಮ ಕಾರ್ಯವಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಸಿಗಳಿಗೆ ನೀರೆರೆಯುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ನಿವೃತ್ತ ಜಂಟಿ ನಿರ್ದೇಶಕರಾದ ಶಿವಶಂಕರ್ ಹಿರೇಮಠರವರು ಚಾಲನೆಯನ್ನ ನೀಡಿದರು. ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಉಪಾಧ್ಯಕ್ಷಿಣಿಯರಾದ ಲತಾ ಗುತ್ತಲ್ಮಠ ವಹಿಸಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಮಕ್ಕಳ ಸಾಹಿತಿಗಳಾದ ನಿಂಗಣ್ಣ ಕುಂಟಿ, ಎಸ್ಪಿ ಕೊಡ್ಲಿ ಪ್ರತಿಷ್ಠಾನ ಗೌರವ ನಿರ್ದೇಶಕರು ಜಿಆರ್ ಕೆಂಚರೆಡ್ಡರ್, ನಿವೃತ್ತ ಜಂಟಿ ನಿರ್ದೇಶಕರು ಧಾರವಾಡ ಎಂಎಂ ಚಿಕ್ಕಮಠ, ನಿವೃತ್ತ ಮುಖ್ಯೋಪಾಧ್ಯಾಯರು ಎಂಬಿ ಕುಂಬಾರ್ಗೇರಿ, ನಿವೃತ್ತ ಮುಖ್ಯ ಗುರುಗಳು ಜಯಶ್ರೀ ವಡವಡಗಿ, ಪ್ರತಿಷ್ಠಾನ ಸಹ ಕಾರ್ಯದರ್ಶಿಗಳು ವಿಎಂ ಕಾಳಂನವರ್, ನಿವೃತ್ತ ಪ್ರಧಾನ ಗುರುಗಳು ಆರ್ಎಚ್ ತಿಮ್ರೆಡ್ಡರ್, ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರು ಪ್ರಧಾನ ಗುರುಗಳಾದ ಶರಣಪ್ಪ ಹುಲ್ಲಲ್ಲಿ, ಅಲಗಿಲವಾಡ ಶಾಲೆಯ ಪ್ರಧಾನ ಗುರುಗಳಾದ ಹಾಲೇಶ್ ಜಕ್ಲಿ, ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು, ಎಸ್ಡಿಎಂಸಿ ಸರ್ವ ಸದಸ್ಯರು, ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮದ ಗುರು ಹಿರಿಯರು ಹಾಜರಿದ್ದು, ಶಾಲೆಯ ಸಿಬ್ಬಂದಿ ವರ್ಗ, ಮಕ್ಕಳು ದಾನಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ತಿಪ್ಪಾಕ ಚಂದಾಗಿ ಹಾಡಿದೆ. ಬೇಂದ್ರೆ ಒಳ್ಳೆ ಖುಷಿ ಆಯ್ತು. ಶಬಾಷ್ ಅಂತ ವೇದಿಕೆಯಿಂದ ಬಂದು ತಲೆ ಮೇಲೆ ಕೈ ಇಟ್ಟು, ಏನ್ ನಿನ್ನ ಹೆಸರು ಅಂದ್ರು. ನಮ್ಮವ್ವ ಅಪ್ಪ ಚಂದಾಗಿ ನಿಂಗಪ್ಪ ಅಂತ ಹೆಸರಿಟ್ಟ.
ತಮ್ಮೊಂದಿಗೆ ಹಂಚಿಕೊಳ್ಳುತ್ತಾ, ನಿಂಗಣ್ಣಜ್ಜ ಅವ್ರ ಊರಿಗೆ ಬಂದು ಈ ಊರು ಶಾಲೆ ಕಾರ್ಯಕ್ರಮ ಮಾಡೋಕೆ ಅವಕಾಶ ಮಾಡಿಕೊಟ್ಟಾನ. ಅವನಿಗೆ ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಶರಣಪ್ಪ ಎಲಿಮರಿ ಕಾಯಿದ್ದಂಗೆ ಗಮ್ಯಾಗ ಕುತ್ಕೊಂಡು, ಯೋಗಿಗಳು ಗಮ್ಯಾಗ ಕುತ್ಕೊಂಡು ಮಂತ್ರ ಹೇಳಿ ಪೂಜೆ ಮಾಡಿ ಭಸ್ಮ ಉಗ್ಗಿ ಬಿಡ್ತಾರೆ. ಹಿಂಗೆ ಹಂಗಲ್ಲೇ ಕುಂತು ಭಸ್ಮ ಉಗ್ಗಿ ಬಿಡ್ತಾನೆ. ಅವ್ರ ಕೆಳಗಿರ್ತಕ್ಕಂಥ ಶಿಕ್ಷಕರೆಲ್ಲರೂ ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಸುಂದರವಾದ ಶಾಲೆಯ ತಾಣವನ್ನು ಸಹಿತ ಸುಂದರವಾಗಿ ಇಟ್ಕೊಂಡಿದ್ದೀರಿ. ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನು ಕೊಡ್ತಾ ಇದ್ದೀರಿ. ತಮಗೂ ಈ ಶಾಲೆಯ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ ಶರಣಪ್ಪನವರಿಗೂ ಸಹಿತ ನಮ್ಮ ಪ್ರತಿಷ್ಠಾನದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ. ಸರ, ನಿಮಗೆ ಏನು ಬೇಕು ಹೇಳ್ರಿ, ನನ್ನ ಎಲ್ಲಿ ಕರಿಬೇಡ್ರಿ ಅಂತ. ನಾವು ಆ ಕುರ್ಚಿ ಬಿಟ್ಟು ನಾನು ಎಬ್ಬಿಸ್ಬೇಡ್ರಿ, ಬಟ್ ನಿಮ್ಗೆ ಏನು ಬೇಕು ಹೇಳ್ರಿ, ನಾನು ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅನ್ನೋ ಮಾತನ್ನು ಭಾಳಷ್ಟು ವಿನಯಪೂರ್ಣವಾಗಿರ್ತಕ್ಕಂಥ ಮನುಷ್ಯ ವಿನಯತೆಯಿಂದ ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೊಂಟಿದ್ದಾನೆ. ಅವನಿಗೆ ಮತ್ತೊಮ್ಮೆ ಧನ್ಯವಾದಗಳು. ತಮ್ಮೊಂದಿಗೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ನಮ್ಮ ಶಿಕ್ಷಣ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಚಿಕ್ಕಮಠರವರು ತಮ್ಮ ಎರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿದಾಯವನ್ನು ಹೇಳ್ತಾ ಇದ್ದೇನೆ. ಧನ್ಯವಾದ.
ನೀ ನಾಳೆ ಬಂದು ನನ್ ನೀ ಭೇಟಿ ಆಗ. ಚಂದ ಅಲ್ಲಿ ಹೋಗಿ ಗೊತ್ತ ಸಿಗೋಲ್ಲ ನನಗ. ಏಳೆಂಟು ಹುಡುಗರು ಹಿಂಗಿಲ್ಲ ಇಲ್ಲಿ ಯಾರು.
ಎಲ್ಲ ಹುಡುಗರು ಬಂದು ತೋರ್ತಾರೆ.
ಬಿದ್ದು ಬಿದ್ದು ಅಳಕ್ ಕೊಟ್ಟ ನೋಡಿ.
ಸರ್ ಅವಿ, ಏ ಅವಿ, ಸರ್ ಬಾ ನೀಲಿ. ಅದು ಹೆಡ್ ಮಾಸ್ಟರ್ನ ಕರಿ ಲಗುನ. ಓಕೆ, ಹಾಂ ಹಾಂ ಸರಿ, ಅದನ್ನು ಅಡ್ಜಸ್ಟ್ ಮಾಡ್ಕೊ ಸರ್. ಹ್ಞೂ, ಹಾಂ, ನಿಂದ್ರಿ ಸರ್.
ನಿಂಗಣ್ಣ ಕುಂಟಿಯವರು. ನಿಂಗಣ್ಣ ಕುಂಟಿಯವರು ಶಿಕ್ಷಕರಾಗಿದ್ದರು. ಆವಾಗ ಯಾರಿಗೆ ಟ್ರೈನಿಂಗ್ ಆಗಿರುವುದಿಲ್ಲ ಅಂತ ಶಿಕ್ಷಕರಿಗೆ ಸರ್ಕಾರದವ್ರನ್ನ ಡೆಪ್ಯೂಟ್ ಮಾಡಿ ಟ್ರೈನಿಂಗ್ ಕೊಡಕ್ಕೆ ಕಳಿಸ್ಕೊಡ್ತಿದ್ರು. ಆ ಸಂದರ್ಭದೊಳಗೆ ನಿಂಗಣ್ಣ ಕುಂಟಿ ಧಾರವಾಡದ ಟ್ರೈನಿಂಗ್ ಕಾಲೇಜ್, ಗಂಡು ಮಕ್ಕಳ ಟ್ರೈನಿಂಗ್ ಕಾಲೇಜ್ ಅಂತ ಕರೀತಾರೆ, ಅದಕ್ಕೆ ಹಿಂದೆ ಕರೀತಿದ್ರು, ಈಗ ಅದಕ್ಕೆ ಡೈಟ್ ಅಂತ ಕರೀತಾರೆ. ಅಲ್ಲಿ ವಿದ್ಯಾರ್ಥಿಯಾಗಿ ಬಂದರು. ನಾನು ಶಾಲೆಗಳನ್ನು ತಪಾಸ್ ಮಾಡುವಂಥ ಎ ಡಿ ಎ ಆಗಿದ್ದೆ. ಆ ಕೆಲಸ ನನಗೆ ಸೇರಲಿಲ್ಲ. ಬರೋಣ ಅಂತ ಹೇಳಿದ ಕೂಡಲೇ ನಾನು ಟ್ರೈನಿಂಗ್ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಟ್ರೈನಿಂಗ್ ಕಾಲೇಜಿನೊಳಗೆ ಬಂದಿದ್ದೆ. ಆವಾಗ ನನ್ನ ವಿದ್ಯಾರ್ಥಿಗಳಾಗಿದ್ದರು ನಿಂಗಣ್ಣ ಕುಂಟಿ. ಆವಾಗಿನಿಂದನೂ ಅವ್ರನ್ನ ಗಮನಿಸ್ಕೊಂತ ಬಂದಿದ್ದೀನಿ. ನನಗೆ ನೆನಪದ, ಅವಾಗೆಲ್ಲ ವಿದ್ಯಾರ್ಥಿಗಳೆಲ್ಲ ಕೂಡ್ಕೊಂಡು ವಿಲೇಜ್ ಕ್ಯಾಂಪ್ ಅಂತ ತಿಳ್ಕೊಂಡು ಒಂದು ಹಳ್ಳಿಯೊಳಗೆ ವಾಸ್ತವ್ಯಕ್ಕೆ ಹೋಗ್ಬೇಕಾಗ್ತದೆ. ಅದು ಕಂಪಲ್ಸರಿ ಇತ್ತು. ಆ ಹಳ್ಳಿಯೊಳಗೆ.